ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷದಿಂದ ಆರ್ಟಿಒ ಹೊಸ ರೂಲ್ಸ್ ಜಾರಿಗೆ ಮಾಡಿದೆ. ದ್ವಿಚಕ್ರ ವಾಹನ ಹೊಂದಿರುವ ಎಲ್ಲ ವಾಹನ ಸವಾರರು ಸೇರಿದಂತೆ ಎಲ್ಲ ವಾಹನಗಳಿಗೂ ಕೂಡ ಹೊಸ ವರ್ಷದಿಂದ ಕರ್ನಾಟಕ ರಾಜ್ಯ ಸಾರಿಗೆ ಇಲಾಖೆ ಹೊಸ ರೂಲ್ಸ್ ಜಾರಿಗೆ ಮಾಡಿದೆ. ಮನೆಯಿಂದ ಬೈಕ್ ಹೊರಗೆ ತರುವುದಕ್ಕಿಂತ ಮುಂಚೆ ಈ ಹೊಸ ರೂಲ್ಸ್ ಅನ್ನ ತಿಳಿದುಕೊಳ್ಳಿ. ಇಲ್ಲವಾದಲ್ಲಿ ನಿಮಗೆ ದೊಡ್ಡ ಮೊತ್ತದ ಭಾರೀ ದಂಡ ವಿಧಿಸಲಾಗುತ್ತದೆ. ಹೊಸ ವರ್ಷದಿಂದ ಮೂರು ಹೊಸ ನಿಯಮ ಜಾರಿಗೆಗೊಳಿಸಲಾಗಿದೆ. ಬನ್ನಿ, ನಿಮ್ಮ ಬಳಿ ಯಾವುದೇ ದ್ವಿಚಕ್ರ ವಾಹನ ಅಥವಾ ಬೈಕ್, ಕಾರು ಹೀಗೆ ಯಾವುದೇ ವಾಹನವಿದ್ರೆ ತಪ್ಪದೇ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ. ಇಷ್ಟಕ್ಕೂ ಸಾರಿಗೆ ಇಲಾಖೆ ಜಾರಿಗೊಳಿಸಿರುವ ಹೊಸ ರೂಲ್ಸ್ ಏನು ಎನ್ನುವುದನ್ನು ಕಂಪ್ಲೀಟ್ ಆಗಿ ಮಾಹಿತಿಯನ್ನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಬೈಕ್ ಮಾಲೀಕರೇ ಎಚ್ಚರ, ಬೈಕ್ನಲ್ಲಿ ಈ ರೀತಿ ಮೋಡಿಫೈ ಮಾಡಿದ್ರೆ ಇಪ್ಪತ್ತೈದು ಸಾವಿರ ದಂಡ. Traffic rules for two wheelers in India. ದೇಶದಲ್ಲಿ ಹಲವು ಟ್ರಾಫಿಕ್ ನಿಯಮಗಳು ಜಾರಿಗೆಯಲ್ಲಿದೆ. ಜನರು ಎಲ್ಲ ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡುವುದು ಅತಿ ಅವಶ್ಯಕ ಕೂಡ ಆಗಿದೆ. ಸದ್ಯ ದೇಶದಲ್ಲಿ ಅನೇಕ ಹೊಸ ಸಂಚಾರಿ ನಿಯಮಗಳು ಜಾರಿಗೆ ಬಂದಿದ್ದು, ಜನರು ಪ್ರತಿನಿತ್ಯ ದಂಡವನ್ನು ಕಟ್ಟುತ್ತಿದ್ದಾರೆ. ಇದರ ನಡುವೆ ಈಗ ಸಂಚಾರಿ ಪೊಲೀಸರು ಬೈಕುಗಳಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಹೊಸ ನಿಯಮವನ್ನು ಜಾರಿಗೆ ತಂದಿದ್ದು, ಇದು ಬೈಕ್ ಚಲಾಯಿಸುವವರ ಆತಂಕಕ್ಕೆ ಕಾರಣವಾಗಿದೆ. ಈ ನಿಯಮಗಳ ಅಡಿಯಲ್ಲಿ ನೀವು ರಸ್ತೆಯಲ್ಲಿ ತಪ್ಪುಗಳನ್ನು ಮಾಡಿದ್ರೆ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿಯ ತನಕ ದಂಡವನ್ನ ಕಟ್ಟಬೇಕಾಗುತ್ತದೆ ಎಂದು ಮತ್ತು ನಿಮ್ಮ ಬೈಕ್ ಸೀಸ್ ಆಗುವಂತಹ ಸಾಧ್ಯತೆ ಕೂಡ ಇದೆ. ದ್ವಿಚಕ್ರ ವಾಹನಗಳನ್ನು ಮಾರ್ಪಾಡು ಮಾಡಿರುವುದು ಕಾನೂನು ಬಾಹಿರವಾಗಿದೆ. ನಿಮ್ಮ ದ್ವಿಚಕ್ರ ವಾಹನದಲ್ಲಿ ಅಂದರೆ ಬೈಕ್ ಅಥವಾ ಸ್ಕೂಟರ್ನಲ್ಲಿ ನೀವು ಮಾರ್ಪಾಡು ಮಾಡಿದರೆ ನೀವು ಜಾಗರೂಕರಾಗಿರಬೇಕು. ಪೊಲೀಸರು ಮಾರ್ಪಾಡಿಸಿದ ಬೈಕ್ಗಳನ್ನು ವಶಪಡಿಸಿಕೊಂಡು ದಂಡವನ್ನು ವಿಧಿಸುತ್ತಿದ್ದಾರೆ. ಹೊಸ ಸಂಚಾರ ನಿಯಮಗಳ ಪ್ರಕಾರ ಯಾವುದೇ ವಾಹನಕ್ಕೆ ಯಾವುದೇ ಮಾರ್ಪಾಡು ಮಾಡಿರುವುದು ಕಾನೂನು ಬಾಹಿರವಾಗಿದೆ. ಇದಕ್ಕಾಗಿ ನಿಮಗೆ ದಂಡ ವಿಧಿಸಬಹುದು, ಬೈಕ್ ಸಹ ವಶಪಡಿಸಿಕೊಳ್ಳಬಹುದು. ದೊಡ್ಡ ಶಬ್ದವನ್ನು ಮಾಡುವಂತಹ ಸೈಲೆನ್ಸರ್ ಅನ್ನ ಅಳವಡಿಸುವಂತಿಲ್ಲ. ಅನೇಕ ಜನರು ತಮ್ಮ ಬೈಕಿನ ಸೈಲೆನ್ಸರ್ ಅನ್ನ ಕೂಡ ಮಾರ್ಪಾಡಿಸುತ್ತಾರೆ. ರಾಯಲ್ ಎನ್ಫೀಲ್ಡ್ ಬುಲೆಟ್ ಬಳಸುವ ಸೈಲೆನ್ಸರ್ಗೆ ಸಾಕಷ್ಟು ಕ್ರೇಜ್ ಬಂದಿದೆ. ಜನರು ಸೈಲೆನ್ಸರ್ ಅನ್ನ ಬೈಕಿಗೆ ಅಳವಡಿಸುತ್ತಾರೆ. ಅದು ದೊಡ್ಡ ಶಬ್ದವನ್ನ ಮಾಡುತ್ತದೆ ಅಥವಾ ಅದರಿಂದ ಪಟಾಕಿಗಳನ್ನ ಬಿಡುಗಡೆ ಮಾಡುತ್ತದೆ. ನೀವು ಅಂತಹ ಸೈಲೆನ್ಸರ್ ಬಳಸಿದ್ರೆ ಟ್ರಾಫಿಕ್ ಪೊಲೀಸರು ನಿಮ್ಮನ್ನ ಹಿಡಿದು ದಂಡವನ್ನ ವಿಧಿಸುತ್ತಾರೆ. ಈ ಸೈಲೆನ್ಸರ್ಗಳನ್ನ ಶಬ್ದ ಮಾಲಿನ್ಯ ಎಂದು ಪರಿಗಣಿಸಲಾಗುತ್ತದೆ. ಫ್ಯಾನ್ಸಿ ನಂಬರ್ ಪ್ಲೇಟ್ ಬಳಸುವಂತಿಲ್ಲ. ಮೋಟಾರು ವಾಹನ ಕಾಯ್ದೆಯ ಪ್ರಕಾರ ವಾಹನಗಳಲ್ಲಿ ಫ್ಯಾನ್ಸಿ ನಂಬರ್ ಪ್ಲೇಟ್ ಬಳಸುವುದು ಕಾನೂನು ಬಾಹಿರ. ನಂಬರ್ ಪ್ಲೇಟ್ಗಳಿಗೆ ಸರ್ಕಾರಿ ಸ್ಟೈಲ್ ಶೀಟ್ ಅನ್ನ ನಿಗದಿ ಮಾಡಿದೆ. ಇದರ ಅಡಿಯಲ್ಲಿ ನಂಬರ್ ಪ್ಲೇಟಿನಲ್ಲಿರುವಂತಹ ಎಲ್ಲ ಅಂಕಿಗಳು ಸ್ಪಷ್ಟವಾಗಿ ಗೋಚರಿಸಬೇಕು ಮತ್ತು ಅಲಂಕಾರಿಕ ರೀತಿಯಲ್ಲಿ ಬರೆಯಬಾರದು. ಯಾವಾಗಲೂ ಆರ್ಟಿಒ ಪ್ರಮಾಣೀಕರಿಸಿದ ನಂಬರ್ ಪ್ಲೇಟ್ ಅನ್ನೇ ಬಳಸಬೇಕು.